Audio Jungle.
ಭಾರತೀಯ ಮಹಿಳಾ ಒಕ್ಕೂಟ ಗಂಗಾವತಿ ತಾಲೂಕು ಸಮಿತಿಯ ಅಧ್ಯಕ್ಷರಾದ ಶೇಖಮ್ಮ ಮತ್ತು ಕಾರ್ಯದರ್ಶಿಗಳಾದ ಶ್ರೀಮತಿ ಹಂಪಸದುರ್ಗ ಹಾಗೂ ಹುಲುಗಪ್ಪರವರು ಮಾತನಾಡಿ, ಧರ್ಮಸ್ಥಳದಲ್ಲಿ ದಶಕಗಳಿಂದಲೂ ನಡೆದಿರುವ ಅಪ್ರಾಪ್ತ ಬಾಲಕಿಯರ ಮತ್ತು ಮಹಿಳೆಯರ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳ ನಡೆದು ಹೋಗುವೆ. ಸೌಜನ್ಯ ಪ್ರಕರಣದಲ್ಲಿಯೂ ನಾವು ಹಲವಾರು ಹೋರಾಟ ಮತ್ತು ಚಳುವಳಿಗಳನ್ನು ನಡೆಸಿದ್ದೇವೆ. ಆದರೆ ವಿರೋಧ ಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ ಮಹಿಳೆಯರ ವಿರುದ್ಧದ ಇಂತಹ ಘೋರವಾದ ಹಿಂಸಾಚಾರ ಪ್ರಕರಣಗಳ ವಿರುದ್ಧ ಬಾಯಿ ಬಿಡದೆ ಅದನ್ನು ಕೋಮುವಾದೀಕರಣಗೊಳಿಸುತ್ತಿರುವುದು ಅವರ ಮಹಿಳಾವಿರೋಧಿ ನೀತಿಯನ್ನು ಎತ್ತಿ ಹಿಡಿಯುತ್ತಿದೆ. ಇದೀಗ ರಾಜ್ಯ ಸರ್ಕಾರ ಸಮಗ್ರ ತನಿಖೆ ನಡೆಸಲು ವಿಶೇಷ ತನಿಖಾ ತಂಡವನ್ನು ರಚಿಸಿರುವುದಕ್ಕೆ ಭಾರತೀಯ ಮಹಿಳಾ ಒಕ್ಕೂಟ ಸ್ವಾಗತಿಸುತ್ತಿದೆ. ಯಾವುದೇ ಬಲಾಢ್ಯ ವ್ಯಕ್ತಿಗಳ, ಶಕ್ತಿಗಳ ಒತ್ತಡಕ್ಕೆ ಮಣಿಯದೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಮನವಿ ಮಾಡಿದರು.
ಹುಲ್ಗಪ್ಪ ಅಂತೇಳಿ ಸರ್. ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಒಂದು ಕ್ಷೇತ್ರ ನೋಡ್ತಕ್ಕಂಥ ಹೋಗ ಯುವಕ ಹೆಣ್ಮಕ್ಳಿಗೆ ಆಗಿರ್ತಕ್ಕಂಥ ಅನ್ಯಾಯ ಏನಿದೆ, ಅದು ಸೌಜನ್ಯ ಕೇಸಿಂದು ದೊಡ್ಡ ಹೋರಾಟ ಮಾಡಿದ್ದೀವಿ ಸರ್ ನಾವು ಎಡಪಕ್ಷದವರು. ಅದರ ಭಾಗವಾಗಿ ಈಗೇನು ಈಗ ಒಂದು ಅದನ್ನೇನು ತಂಡ ರಚನೆ ಮಾಡ್ಯಾರ, ಅದರಲ್ಲಿ ನಿಜವಾಗಲೂ ಯಾರು ತಪ್ಪಿಸ್ತಾರಂಬುದನ್ನು ಪೂರ್ತಿ ಪಕ್ಕ ಆಗ್ಬೇಕಂಬುದೇ ನಮ್ಮ ವಾದ ಸರ್. ಈಗಾಗಲೇ ಆ ಸಮಿತಿಯಲ್ಲಿ ಒಬ್ಬರು ಇನ್ಸ್ಪೆಕ್ಟರ್ ಇದ್ದರು, ಅವರು ಪುನಃ ಅವ್ರನ್ನೇ ಹಾಕ್ಯಾರ. ಇವತ್ತು ಹಿಂದೆ ಆದ ತನಿಖೆ ಥರ ಆಗಬಾರ್ದು, ಈಗಿರ್ತಕ್ಕಂಥ ತನಿಖೆನ ಸರಿಯಾದ ರೀತಿಯಾಗಿ ಅಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಂಬುದೇ ನಮ್ಮದೊಂದು ಗುರಿ. ಇಷ್ಟು ಹೆಣಗಳನ್ನು ಮಣ್ಣು ಮಾಡಿ ಅಂತೇಳಿ ಸಾಕ್ಷಿ ಹೇಳಕ್ಕಂತ ಬಂದಿರೋ ಮನುಷ್ಯನಿಗೆ ಆ ಸರ್ಕಾರನೇ ಸೇಫ್ಟಿ ಕೊಡಬೇಕು. ಯಾಕಂತಂದರೆ ಇವತ್ತಿನ ಪರಿಸ್ಥಿತಿ ಗಂಭೀರ ಇರೋದ್ರಿಂದ ಅಲ್ಲಿ ನೋಡೋ ಸ್ಥಳ ಅದು ಧರ್ಮಸ್ಥಳ ಅಂದರೆ ಆ ಒಂದು ಪುಣ್ಯಕ್ಷೇತ್ರ. ಆ ಪುಣ್ಯಕ್ಷೇತ್ರ ನೋಡ್ತಕ್ಕಂಥ ಹೋಗ್ತಕ್ಕಂಥ ತಂದೆಯರು, ತಾಯಂದರು, ಯುವಕರು, ಯುವತಿಯರು ಹೋಗ್ತಾರೆ. ಅಲ್ಲಿ ಇಂತಹ ಕೊಲೆಗಳು ಕ ಇವಾಗ್ತಾವಂತಂದಾಗ ಅದನ್ನು ನಮ್ಮ ಮಧ್ಯ ಸರ್ಕಾರನೇ ಪೂರ್ತಿ ಮನು ವಹಿಸ್ಕೊಂಡು ಸರಿಯಾದ ರೀತಿ ತನಿಖೆ ಆಗಿದ್ರೆ ಮಾತ್ರ ಅಲ್ಲಿ ಅವ್ರ ತಂದೆ ತಾಯಿಗಳಿಗೆ ನ್ಯಾಯ ಸಿಗ್ತೈತೆ ಎಂಬುದರ ಜೊತೆಗೇ ನಾವು ಎಡಪಕ್ಷದವರು ಇವತ್ತು ಯಾರೂ ದನಿ ಎತ್ತಾ ಇಲ್ಲ. ಯಾಕಂದರೆ ಕಾಂಗ್ರೆಸ್ನವ್ರು ಎತ್ತಾ ಇಲ್ಲ, ಜೆ ಡಿ ಎಸ್ನವ್ರು ಎತ್ತಾ ಇಲ್ಲ, ಬಿ ಜೆ ಪಿಯವ್ರು ಎತ್ತಾ ಇಲ್ಲ, ವಿಶ್ವ ಹಿಂದೂ ಪರಿಷತ್ನವರು ಮತ್ತು ಬಜರಂಗ ದಳದವ್ರು ಯಾರೂ ಎತ್ತಾ ಇಲ್ಲ. ಇವತ್ತು ನಾವು ಕಮ್ಯುನಿಸ್ಟ್ ಪಾರ್ಟಿಯವ್ರು ಯಾಕೆ ದನಿ ಎತ್ತಬೇಕಾಗಿದೆ ಅಂದರೆ ಎಲ್ಲ ಪ್ರಗತಿಪರ ಚಿಂತಕರು ಮತ್ತು ಬುದ್ಧಿಜೀವಿಗಳು ಅವರು ಇವತ್ತು ಈ ಈ ಕೊಲೆಯನ್ನು ಖಂಡಿಸಿ ಏನು ಪ್ರತಿಭಟನೆಗಳನ್ನು ನಡೆದವ, ಆ ಪ್ರತಿಭಟನೆಯ ಜೊತೆಗೆ ಬುದ್ಧಿಜೀವಿಗಳೇನೇ ಸೇರ್ಯಾರ, ಅದರ ಜೊತೆಗೆ ತಂದೆ ತಾಯಿ ನೋವಿರ್ತಕ್ಕಂಥ ನಮ್ಮ ಅಕ್ಕ ತಂಗಿಯರು ಅವ್ರು ಸತ್ತಿರೋರು. ಇವತ್ತು ನಿಜವಾಗ್ಲೂ ನಮ್ಮ ಅಕ್ಕ ತಂಗಿಯರ ಸತ್ತಾರ ಅಂತೇಳಿ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿವಿ. ಇದು ಇಡೀ ಇಡೀ ಏನು ದೇಶದಾದ್ಯಂತ ಸುದ್ದಿ ಏನಾಗೈತೆ, ಇದು ಪ್ರಪಂಚದ ತುಂಬ ಸುದ್ದಿ ಆಗೈತೆ. ಒಂದು ತಲ್ಲಿ ಇಷ್ಟು ಜನ ಹೆಣಕ್ಕೆ ಹೂಣಿಟ್ಟೀನಿ ಅಂತ ಒಬ್ಬ ಮನುಷ್ಯ ಮುಂದೆ ಬಂದನಂದಾಗ ಅದು ನಿಜವಾಗಲೂ ತನಿಖೆ ಆಗಬೇಕು. ಅದು ನಿಜವಾದ ಬಣ್ಣ ಆಗಿ ಆ ಧರ್ಮಸ್ಥಳ ಎಂಬತಕ್ಕಂಥದ್ದನ್ನು ಸರ್ಕಾರದ ಸ್ವಾಧೀನ ಆಗಿ ಅಲ್ಲಿರ್ತಕ್ಕಂಥ ಧರ್ಮೇಂದ್ರ ಹೆಗಡೆ ಅವ್ರನ್ನ ತ್ಯಾಗಗೊಳಿಸ್ಬೇಕೆಂಬುದ್ರ ಜೊತೆಗೇ ಇವತ್ತಿನ ಪತ್ರಿಕೆ ಹೇಳಿಕೆ.
ನನ್ನ ಹೆಸರು ಹಂಪಸುರ್ಗ ಅಂತೇಳಿ, ಗಂಗಾವತಿ ತಾಲೂಕು ಕಾರ್ಯದರ್ಶಿ, N F I W Bharat ಮಹಿಳಾ ಒಕ್ಕೂಟದಲ್ಲಿ ನಾವು ಕೆಲಸ ಕಾರ್ಯನಿರ್ವಹಿಸ್ತೀವಿ. ಸೌಜನ್ಯ ಕೇಸಲ್ಲಿ ಆಗಿರೋ ಭಾಳ ದುರಂತ ಏನಪ್ಪ ಅಂದರೆ, ಹೆಣ್ಮಕ್ಳು ಐದು ವರ್ಷದ ಮಕ್ಕಳು ಈಗ ಹೊರಗಡೆ ಬರೋಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರದ ವತಿಯಿಂದ ಏನು ನಾವೆಲ್ಲ ಏನು ವಿನಂತಿ ಮಾಡ್ಕೊಳ್ತೀವಿ ಅಂದರೆ, ಸರ್ಕಾರಕ್ಕೆ ಯಾವುದೇ ಹೆಣ್ಮಕ್ಳಾಗಲಿ ಧೈರ್ಯವಾಗಿ ಬಂದು ಧೈರ್ಯವಾಗಿ ಹೋಗಿ ಕೆಲಸ ಮಾಡುವಂಥ ಕಾಲದಾಗ ಈಗ ಐದು ವರ್ಷದ ಮಕ್ಕಳನ್ನೇ ಹೊರಗಡೆ ಬಿಡೋಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಕಡೆಯಿಂದ ಯಾವುದೇ ರೀತಿ ಸಿಬ್ಬಂದಿ ಆಗಿರ್ಬೋದು, ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ. ಹೆಣ್ಮಕ್ಳ ರಕ್ಷಣೆ ಕೊಟ್ಟು ಈ ಥರ ಎಲ್ಲ ಹೆಣ್ಮಕ್ಳಿಗೆ ಸ ಮೋಸ ಮಾಡೋದು, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು ಇವೆಲ್ಲ ಕಡಿವಾಣ ಆಗಬೇಕು. ಕಡಿವಾಣ ಆಗಿ ತಕ್ಕಾದ ಶಿಕ್ಷೆ ಆಗಬೇಕು. ಅವ್ರು ಯಾರ್ಯಾರು ಮೋಸ ಮಾಡಿದ್ದಾರೆ, ಪೊಲೀಸ್ ಆಗಿರ್ಬೋದು ಅಥವಾ ನ್ಯಾಯಾಧೀಶರಾಗಿರ್ಬೋದು, ಯಾರೇ ಆಗಲಿ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಏನು ಮೋಸ ಮಾಡಿದ್ದಾರೆ, ಎಷ್ಟೋ ಜನ ಮಹಿಳೆಯರಿಗೆ ಅತ್ಯಾಚಾರ ಮಾಡಿ ಎಷ್ಟೋ ಕೊಲೆಗಳು ಮಾಡಿದಾರಲ್ಲ, ಅವರಿಗೆ ತಕ್ಕಂಥ ಶಿಕ್ಷೆ ಕೊಡ್ಬೇಕಂತೇಳಿ ನಾವೆಲ್ಲ ನಮ್ಮ ಸಂಘಟನೆ ಪರವಾಗಿ ವಿನಂತಿ ಮಾಡ್ಕೊಳ್ತೀವಿ.
ನನ್ನ ಹೆಸರು ಶೇಖಮ್ಮ ಅಂತ, ಗಂಗಾವತಿ ತಾಲೂಕಿನ ಮಹಿಳಾ ಸಂಘದ ಅಧ್ಯಕ್ಷೆ, ಭಾರತ ಮಹಿಳಾ ಒಕ್ಕೂಟದಿಂದ. ಈಗ ಮಂಜುನಾಥಂತಲ್ಲಿ ನಡೆದಿದ್ದು ವಿಷಯ ಏನಂದ್ರೆ, ಇಡೀ ದೇಶಕ್ಕೆ ಗೊತ್ತಾಗೈತಿ, ಇಡೀ ಭಾರತಕ್ಕೆ ಗೊತ್ತಾಗೈತಿ. ಅದು ಎಲ್ಲಿ ಆಗಬಾರ್ದು. ಈಗ ಸಾಲಿಗೆ ಹೋದ ಮಕ್ಕಳು ಚಂದನಾಗಿ ಮನೆಗೆ ಬರ್ತಾವಂಬುದು ಗೊತ್ತಿಲ್ಲ, ಹೊರ್ಗಡೆಗೆ ಹೋದ ಮಕ್ಕಳು ಮನೆಗೆ ಬರ್ತಾರಂಬುದು ಗೊತ್ತಿಲ್ಲ. ಈ ಶಾಲಿ ಮಕ್ಳು ಆತು, ಆರು ವರ್ಷ ಮಕ್ಕಳು, ಏಳು ವರ್ಷದ ಮಕ್ಕಳು ಹೊರ್ಗಡೆಗೆ ಕಳ್ಸೋಕ್ಕೆ ಭಯ ಬರ್ತೈತಿ. ಜೀವನನೇ ಹೆಣ್ಣು ಯಾಕೆ ಆಗಿ ಹುಟ್ಬೇಕು, ಹೆಣ್ಣು ಯಾಕೆ ಹಡ್ದ್ವಿ ಅಂತ ತಂದೆ ತಾಯಿಯೇ ಈಗಿನ ವ್ಯವಸ್ಥೆದಲ್ಲಿ ಭಾಳ ರೀತಿಲಿಂದ ಕಷ್ಟಪಡ್ತಾರೆ. ಮನೆ ಮುಂದೆ ಆಡೋ ಮಕ್ಕಳನ್ನೇ ಇದು ಮಾಡಕತ್ತಾರೆ ಈಗ. ಆ ಲೆಕ್ಕಕ್ಕೆ ಹೆಣ್ಮಕ್ಳಿಗೆ ಗೌರವ ಕೊಡೋಂಥದ್ದು ಒಂದು ಸರ್ಕಾರನೇ ಒಂದು ವ್ಯವಸ್ಥೆ ಮಾಡಬೇಕು. ಇಷ್ಟೇ ನನ್ನ ಬೇಡಿಕೆ.